ಪ್ರೀತಿಯ G P S T R ಎರಡು ಸಾವಿರದ ಇಪ್ಪತ್ತೆರಡರ ಬಾಂಧವರೇ, ಇಂದು ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸುಪ್ರೀಂ ಕೋರ್ಟಿನ ಕೇಸಿನ ತೀರ್ಪಿನ ಪ್ರತಿ ಲಭ್ಯವಿರುತ್ತದೆ. ಅದರ ಪ್ರಕಾರ ನನಗೆ ತಿಳಿದಿರುವಷ್ಟು ತರ್ಜುಮೆ ಮಾಡಿ ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತಿದ್ದೇನೆ. ಇದರಲ್ಲಿ ತಪ್ಪಿದ್ದರೆ ಇರಬಹುದು, ತಪ್ಪಿದ್ದರೆ ಕ್ಷಮಿಸಿ. ನನಗೆ ತಿಳಿದಿರುವ ಪ್ರಕಾರ ವಾದ ವಿವಾದ ನಡೆಯುವಾಗ ಸಾಲಿಸಿಟರಿ ಜನರಲ್ ತುಷಾರ್ ಮೆಹ್ತಾರವರು ನ್ಯಾಯವಾದಿಗಳ ಗಮನಕ್ಕೆ ಈ ವಿಷಯಗಳನ್ನು ತಂದಿದ್ದಾರೆ. ಕರ್ನಾಟಕದಲ್ಲಿ ಸಾವಿರದ ಮುನ್ನೂರ ಎಪ್ಪತ್ತೇಳು ಅಭ್ಯರ್ಥಿಗಳು ಈ ಮಹಿಳಾ ಮೀಸಲಾತಿಯ ಕೇಸ್ನಲ್ಲಿ ಸಿಲುಕಿಕೊಂಡಿದ್ದಾರೆ. ಅವರಿಗೆ ತುಂಬ ತೊಂದರೆಯಾಗಿದೆ. ಕರ್ನಾಟಕ ಸರ್ಕಾರವು ಅವರ ತೊಂದರೆಗಳನ್ನು ಮತ್ತು ಅವರನ್ನು ರಕ್ಷಿಸಲು ಮುಂದಾಗಿದೆ. ರಕ್ಷಿಸುವ ಹೊಣೆ ಸರ್ಕಾರದ್ದಾಗಿದೆ. ಆದ್ದರಿಂದ ಕರ್ನಾಟಕ ಸರ್ಕಾರವು ಈ ಮಹಿಳಾ ಅಭ್ಯರ್ಥಿಗಳ ಕೇಸಿಗಾಗಿ ಐನೂರು ಅಭ್ಯರ್ಥಿಗಳನ್ನು ರಿ ಐನೂರು ಅಭ್ಯರ್ಥಿಗಳ ಪೋಸ್ಟನ್ನು ರಿಸರ್ವ್ ಮಾಡುತ್ತೇವೆ ಎಂದು ನ್ಯಾಯವಾದಿಗಳ ಗಮನಕ್ಕೆ ತಂದಿದ್ದಾರೆ. ಇದನ್ನು ಕೇಳಿಸಿಕೊಂಡಿರುವ ನ್ಯಾಯವಾದಿಗಳು ಕರ್ನಾಟಕ ಸರ್ಕಾರಕ್ಕೆ ಒಂದು ಸ್ವತಂತ್ರವನ್ನು ಕೊಟ್ಟಿದ್ದಾರೆ. ನೀವು ಹೇಳಿರುವ ಪ್ರಕಾರ ಐದು ನೂರು ಅಭ್ಯರ್ಥಿಗಳ ಪೋಸ್ಟನ್ನು ರಿಸರ್ವ್ ಮಾಡಿ ಇನ್ನುಳಿದ ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ ಆದೇಶ ಪತ್ರ ಕೊಡಬಹುದು ಎಂದು ನೇರವಾಗಿ ಹೇಳದಿದ್ದರೂ ಸೂಚಿಸಿದ್ದಾರೆ. ಮತ್ತು ಯಾರು ಅಭ್ಯರ್ಥಿತನವನ್ನು ಪಡೆದು ಆದೇಶ ಪತ್ರವನ್ನು ಪಡೆದು ಕೆಲಸ ಮಾಡುತ್ತಿರುತ್ತಾರೋ ಅವರು ಕೋರ್ಟಿನ ನಿಯಮಕ್ಕೆ ಮತ್ತು ಕೋರ್ಟಿನ ತೀರ್ಪ ತೀರ್ಪಿಗೆ ಬದ್ಧರಾಗಿರಬೇಕು. ಅವರ ಸೇವಾ ಜ್ಯೇಷ್ಠತೆ, ಅವರ ಹಿರಿತನ ಇವೆಲ್ಲವೂ ಆ ಕೋರ್ಟಿನ ತೀರ್ಪಿಗೆ ಅಡ್ಡ ಬರುವುದಿಲ್ಲ ಎಂದು ನ್ಯಾಯವಾದಿಗಳು ಸ್ಪಷ್ಟವಾಗಿ, ನ್ಯಾಯಮೂರ್ತಿಗಳು ಸ್ಪಷ್ಟವಾಗಿ ತನ್ನ ಆರ್ಡರ್ನಲ್ಲಿ ಉಲ್ಲೇಖಿಸಿರುತ್ತಾರೆ. ಇನ್ನು ಈ ವಿಷಯದ ಬಗ್ಗೆ ಸರ್ಕಾರವು ಗಮನ ಹರಿಸಬಹುದು. ಸರ್ಕಾರಕ್ಕೆ ಮುಕ್ತ ಅವಕಾಶವನ್ನು ನ್ಯಾಯವಾದಿಗಳು ಕಲ್ಪಿಸಿಕೊಟ್ಟಿದ್ದಾರೆ. ನೀವು ನಿಮ್ಮ ಅಡ್ವರ್ಟೈಸ್ಮೆಂಟ್ ಪ್ರಕಾರ ನೀವು ನಿಮ್ಮ ಅಭ್ಯರ್ಥಿಗಳನ್ನು ನೇಮಕ ಮಾಡಿಕೊಳ್ಳಬಹುದು. ಆದರೆ ಐದು ನೂರು ಪೋಸ್ಟ್ಗಳನ್ನು ನೀವೇ ಹೇಳಿರುವ ಹಾಗೆ ಈ ಮಹಿಳಾ ನೊಂದಿರುವ ಮಹಿಳಾ ಅಭ್ಯರ್ಥಿಗಳಿಗೋಸ್ಕರ ಮೀಸಲಿಡಬೇಕು ಮತ್ತು ಸರ್ಕಾರವು ಬರುವ ಸುಪ್ರೀಂ ಕೋರ್ಟ್ನಿಂದ ಬರುವ ನ್ಯಾಯಕ್ಕೆ ಬದ್ಧವಾಗಿರಬೇಕು ಮತ್ತು ಅಭ್ಯರ್ಥಿಗಳು ಸಹ ಈ ಕೋರ್ಟಿನ ತೀರ್ಪಿಗೆ ಬದ್ಧವಾಗಿರಬೇಕು ಎಂಬ ಷರತ್ತನ್ನು ಉಲ್ಲೇಖಿಸಿ ಇಂದು ತೀರ್ಪನ್ನು ಕೊಟ್ಟಿದ್ದಾರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.